ನಮ್ಮ ಅಮ್ಮ ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ, ರಾಮಮ್ಮ ಅಂತ ಹೇಳಿ.
ರಾಮಮ್ಮ.
ಆಮೇಲೆ ನಮ್ಮ ಅಹಿಂದ ಕರ್ನಾಟಕ ರಾಜ್ಯ ಅಹಿಂದ ಜನಜಾಗೃತಿ ರಾಜ್ಯಾಧ್ಯಕ್ಷರಾದಂತ ಸುರೇಶ್ PK ಅವರು ಈ ಒಂದು ಸರಳ ಸಾಮೂಹಿಕ ವಿವಾಹನ ಕುರಿತು ಈ ಒಂದು ಅಹಿಂದ ಜನಜಾಗೃತಿ ವೇದಿಕೆ ಏನು ಸತತವಾಗಿ 5-6 ತಿಂಗಳಿಂದ ಏನು ಈ ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯ ನಡೆಯಕ್ಕೆ ಏನೊಂದು ಪ್ರಯತ್ನಗಳಾಗ್ತು, ಮತ್ತೆ ಈ ಒಂದು ಶುಭ ಕಾರ್ಯ ಒಂದು ಒಳ್ಳೇದಾಗಿ ಸಕ್ಸಸ್ಫುಲ್ ಕಾಣೋದಕ್ಕೆ ಏನು ಈ ಕಾರಣಗಳೇನು ಅನ್ನೋದನ್ನ ಸುಸೂತ್ರವಾಗಿ ತಿಳಿಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಅವ್ರನ್ನ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಈ ದಿನ ದಿನಾಂಕ 28/4/2025ರಂದು ಇವತ್ತು ಕಾರ್ಯಕ್ರಮ ಹಮ್ಮಿಕೊಳ್ಳುವ ಅಂತ ಹೇಳ್ಬಿಟ್ಟು ಪೂರ್ವ ನಿಯೋಜಿತ ಅದರಂತೆ ನಾವು ನಮ್ಮ ಕನ್ನಡ ಸರ್ಕಾರದ ಜೊತೆಯಲ್ಲಿ ಒಳ್ಳೆಯ ಹೂ ಜೋಡಿಗಳ ಮದುವೆ ಮಾಡ್ಬೇಕು ಅಂತ ಹೇಳಿ ಕನ್ಸ್ಕೊಂಡಿದ್ವಿ. ಆದ್ರೆ ಹಲವಾರು ಕಾರಣಾಂತರದಿಂದ ನಾವು ಅದ್ರಲ್ಲಿ ಒಂದು ಕಮ್ಮಿ ಅಂತ ಅಂದ್ರೂ ಬಹಳ ಸಂತೋಷದಿಂದ ಇವತ್ತು ಆರು ಜೋಡಿಗಳ ಮದುವೆ ಮಾಡಿದೀವಿ. ಇದಕ್ಕಿಂತ ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ಒಂದು ಲೆಕ್ಕಾಚಾರ ಹಾಕೊಂಡಿದ್ದು. ಆದ್ರೆ ಇದಕ್ಕೆ ಕಾರಣಾಂತರದಿಂದ ಕೆಲವು ತೊಡಕುಗಳಿಂದ ಇವತ್ತು ಇರಷ್ಟು ಜೋಡಿಗಳನ್ನ ಮದುವೆ ಮಾಡಿದ್ದೀವಿ. ಇವತ್ತು ಆರು ಜೋಡಿಗಳು ಇವತ್ತು ಮದುವೆ ಮಾಡಿದ್ವಿ. ಇದೇ ಸಂದರ್ಭ, ಇಂಥದೇ ಸಂದರ್ಭ ಮುಂದೆ ನಾವು ಈ ಒಂದು ಸಂದರ್ಭ ಉಪಯೋಗಿಸ್ಕೊಂಡು ಆರು ಜೋಡಿಗಳ ಬದಲು 100 ಜೋಡಿಗಳು ಮಾಡ್ಬೇಕು ಅಂತ ಹೇಳಿ ನಾವು ಕನ್ಸ್ ಕಾಣ್ತಾ ಇದೀವಿ. ಇದು ಮುಂದೆ ಮುಂದುವರಿತದೆ. ಇದೇ ತರ ನಮ್ಮ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿರು ಹಲವಾರು ಜನ ಸಹಾಯ ಮಾಡಿದಿರಿ. ಇಂತ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಮೂಲ ಕಾರಣ ಈ ನಮ್ಮ ಮಹಾತಾಯಿ ಇವತ್ತು ನಮ್ಗೆ ಸಹಾಯ ಮಾಡಿದ್ದಾರೆ. ಅವ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಮಾಡಿದೀವಿ. ಮತ್ತೆ ನಮ್ಮ ಹುಣಸೂರು ತಾಲೂಕಿನ ಕಮಿಟಿ, ಮತ್ತೆ ನಮ್ಮ ಕೋಟೆ ತಾಲೂಕಿನ ಕಮಿಟಿ, ಮತ್ತೆ ಕನಕಪುರದ ನನ್ನ ಸ್ನೇಹಿತರು, ಮತ್ತೆ ಈ ಮೈಸೂರು ನನ್ನ ಹಲವಾರು ಸ್ನೇಹಿತರು, ಹಲವಾರು ಮಾರ್ಗದರ್ಶಕರು, ಹಿತೈಷಿಗಳ ಮಾರ್ಗದರ್ಶನದ ಮೂಲಕ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ಈ ಕಾರ್ಯಕ್ರಮ ಮುಂದೆ ಬಹು ಬೃಹದಾಕಾರವಾಗಿ ನಡೆಯಲಿ ಅಂತ ಹೇಳಿ, ಆ ಕಾರ್ಯಕ್ರಮ ನಡೆಯಕ್ಕೆ ನೀವೆಲ್ಲ ಸಹಕರಿಸಿ ಅಂತ ಹೇಳಿ ಈ ಕಾರ್ಯಕ್ರಮ ಇವತ್ತು ಆರು ಜೋಡಿಗಳಾಗಿದ್ದಾವೆ, ಮುಂದೆ 100 ಜೋಡಿಗಳಾಗ್ಲಿ ಅಂತ ಹೇಳಿ ನಾವು
ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆಯಿಂದ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಳ್ಳಲಾಗಿದ್ದು, ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಆರು ಜೋಡಿಗಳಿಗೆ ಮೈಸೂರಿನ ಅರಮನೆ ಪಕ್ಕದಲ್ಲಿರುವ ಸೋಮೇಶ್ವರ ದೇವಾಲಯದಲ್ಲಿ ಸಾಮೂಹಿಕ ವಿವಾಹವು ನೆರವೇರಿದ್ದು, ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಆರು ಜೋಡಿಗಳಿಗೆ ಮಾಂಗಲ್ಯ ಸಮವಸ್ತ್ರ ವಿತರಿಸಲಾಗಿದ್ದು, ಅಹಿಂದ ಜನಜಾಗೃತಿ ಅಧ್ಯಕ್ಷರು ಹಾಗೂ ಆಯೋಜಕರು ಸುರೇಶ್ PK ರವರು ಮಾತನಾಡಿ, 101 ಜೋಡಿಗಳಿಗೆ ವಿವಾಹವು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆರು ಜೋಡಿ ಮಾತ್ರ ನೋಂದಾಯಿಸಿಕೊಂಡಿದ್ದು, ಸಾಮೂಹಿಕ ವಿವಾಹದಲ್ಲಿ ಆರು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ನೂತನ ದಂಪತಿಗಳು ಪರಸ್ಪರ ಹೊಂದಾಣಿಕೆ, ಪ್ರೀತಿ, ವಿಶ್ವಾಸದೊಂದಿಗೆ ಜೀವನ ಸಾಗಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯಚಂದ್ರನ್, ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್, ಕನಕಪುರ ಹುಣಸೂರು ತಾಲೂಕು ಅಧ್ಯಕ್ಷ ಡೇವಿಡ್, ನಗರ ಘಟಕ ಅಧ್ಯಕ್ಷ ಸೋಮಯ್ಯ, ಕಾರ್ಯದರ್ಶಿ ಮಹದೇವಪ್ಪ, ನಿರ್ದೇಶಕ ಕಿಟ್ಟಪ್ಪ, ಎಚ್ಡಿ ಕೋಟೆ ಮಹಿಳಾಧ್ಯಕ್ಷೆ ರಾಗಿಣಿ, ರೂಪಾ, ಸಿಂಗನೂರು ದೇವಣ್ಣ ಇತರರು ಭಾಗವಹಿಸಿದ್ದರು.
ಪರವಾಗಿ ನಮ್ಮ ಜನಜಾಗೃತಿ ವೇದಿಕೆಯವರಿಗೆ ಒಂದು ಸ್ವಾಗತ ಕೋರಿ ಅವರಿಗೆ ಗೌರವ ಅವಸರ ಕೊಡಿ ಅಂತ ಹೇಳ್ತಾ, ಮಾತಾಡಕ್ಕೆ ಅವಕಾಶ ಮಾಡಿಕೊಂಡ ಜನಜಾಗೃತಿ ವೇದಿಕೆಯವರಿಗೆ ಒಂದೆರಡು ಮಾತಿನ ಅವಕಾಶ ಮಾಡ್ಕೊಂಡು ನಮ್ಮ ಜನರು ಮಾತನಾಡಿ.